ಗಾಯ್ಸ್, ಅಪ್ಪಿ ತಪ್ಪಿನೂ ಕೂಡ ಇವಾಗ ನಾನು ಹೇಳುವಂಥ ವೀಡಿಯೋಸ್ಗಳನ್ನ ನೀವು youtube ಲ್ಲಿ ಮಾಡೋಕ್ಕೋಗ್ಬೇಡಿ. ಇದನ್ನು ಮಾಡ್ತು ಅಂತಂದರೆ ನಿಮ್ಮ ಒಂದು ಅಕೌಂಟ್ಗೆ ಪ್ರಾಬ್ಲಮ್ ಆಗುತ್ತೆ. ಕೆಲವೊಂದೊಂದು ಸಲ ನಿಮ್ಮ ಒಂದು account, YouTube channel account delete ಆಗುತ್ತೆ. ಓಕೆ, ಸೊ ಇವತ್ತು ನಾನು ಹೇಳೋ ಒಂದು ಪಾಯಿಂಟ್ಸ್ಗಳನ್ನ ದಯವಿಟ್ಟು ಯಾರೂ ಕೂಡ ಮಾಡೋಕ್ಕೋಗ್ಬೇಡಿ. ಇದರಿಂದ ನಿಮ್ಮ ಒಂದು ಅಕೌಂಟು ಸೇಫ್ ಆಗಿರುತ್ತೆ. ಓಕೆ, ಸೊ ಅದೇನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರು ಲಕ್ಷದ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಬೇಗ ಬೇಗ ಕಂಪ್ಲೀಟ್ ಮಾಡಿ ಗೈಸ್. ಸೊ ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ಇವಾಗ ನೀವು youtube ಲ್ಲಿ ಯಾವ್ಯಾವ ಥರ ವೀಡಿಯೋಸ್ಗಳನ್ನ ಮಾಡಬಾರ್ದು ಅನ್ನೋದನ್ನ ಇವಾಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ನೀವು ಫಾಲೋ ಮಾಡ್ತಾ ಹೋಗಿ. ಸೊ ನೋಡಿ, ತುಂಬ ವೀಡಿಯೋಸ್ಗಳಿದ್ದಾವೆ ನೀವು ಮಾಡಬಾರ್ದು ಅಂತ ವೀಡಿಯೋಸ್ಗಳನ್ನ. ಸೊ ಅದನ್ನು ಇವಾಗ ನಾನು ಒಂದೊಂದಾಗಿ ಕೆಲವೊಂದಷ್ಟು ನಾನು ನಿಮಗೆ ಮೇಯ್ನಾಗಿ ತುಂಬ ಜನ ಈ ತಪ್ಪುಗಳನ್ನ ಮಾಡ್ತಾ ಇರ್ತೀರ, ಅಂಥವನ್ನ ನಾನು ಮೇಯ್ನಾಗಿ ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ, ಆಯಿತಾ. ಇದಲ್ಲದೆ ತುಂಬ ಪಾಯಿಂಟ್ಸ್ಗಳಿದ್ದಾವೆ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ನಾನು ಕವರ್ ಮಾಡ್ತೀನಿ. ಓಕೆ, ಸೊ ಮೊದಲನೇದು, ಸೊ ನೀವು ತುಂಬ ಜನ youtube ಲ್ಲಿ ಈ ಟ್ಯುಟೋರಿಯಲ್ಸ್ಗಳನ್ನ ಮಾಡ್ತಾ ಇರ್ತಾರೆ, ಅರ್ಥ ಆಯ್ತಾ? ಸೊ ಯಾವ ಥರ ಟ್ಯುಟೋರಿಯಲ್ಸು, ಲೈಕ್ ಇವಾಗ ನೀವು ನೋಡ್ಬೋದು ವಿಡಿಯೋ ಎಡಿಟಿಂಗು, ಆಯಿತಾ, ವಿಡಿಯೋ ಎಡಿಟ್ ಮಾಡೋದು ಹೇಗೆ, ಸೊ ಈ ಥರ ತುಂಬ ವೀಡಿಯೋಸ್ಗಳು ತುಂಬ ಜನ ಮಾಡ್ತಾ ಇರ್ತೀರ. ಈ ಥರ ಹಲವಾರು ಇದು ಫೋಟೋ ಎಡಿಟ್ ಮಾಡೋದು, ಸೊ ಈ ಥರ ಎಲ್ಲ ಆ್ಯಪ್ಸ್ಗಳ ಬಗ್ಗೆ ನೀವು ತುಂಬ ಜನ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರ ಅಲ್ವಾ. ಸೊ ಇದ್ರ ಬಗ್ಗೆ ನೀವು ವೀಡಿಯೋ ಮಾಡಿದಾಗ ಸೊ ಆಟೋಮೆಟಿಕಲಿ ನಿಮ್ಮ ಒಂದು ವೀಡಿಯೋಸ್ಗಳನ್ನ ನೋಡೋರು ಆ್ಯಪ್ ಲಿಂಕನ್ನು ಕೇಳ್ತಾರೆ, ಅರ್ಥ ಆಯ್ತಾ? ಸೊ ಆ್ಯಪ್ ಲಿಂಕನ್ನು ಕೇಳ್ತಾರೆ. ಸೊ ನೀವು ಡಿಸ್ಕ್ರಿಪ್ಷನಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಸೊ ನೀವು ಆ್ಯಪ್ ಲಿಂಕನ್ನು ನೀವು ಮೆನ್ಷನ್ ಮಾಡ್ತಿರ್ತೀರ. ಅದರಲ್ಲೂ ಕೂಡ ತುಂಬ ಜನ ಪ್ಲೇಸ್ಟೋರಲ್ಲಿರುವಂಥ ಆ್ಯಪ್ಸ್ಗಳ ಲಿಂಕನ್ನು ಮೆನ್ಷನ್ ಮಾಡ್ತಾ ಇರ್ತೀರ, ಅದು ಸೇಫ್ ಆ್ಯಂಡ್ ಸೆಕ್ಯೂರು. ಬಟ್ ಇಲ್ಲಿ ತುಂಬ ಜನ ಮಾಡುವಂಥ ತಪ್ಪೇನಪ್ಪ ಅಂತಂದರೆ, ಕೆಲವರು ವಾಟರ್ ಮಾರ್ಕ್ ಇಲ್ಲದೆ ಇರುವಂಥ ಆ್ಯಪ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ, ಆಯಿತಾ. ವಾಟರ್ ಮಾರ್ಕ್ ಇರಲ್ಲ ಅವಕ್ಕೆ. ಅಂತಂದರೆ ಈಗ ಯಾವುದೇ ಆ್ಯಪ್ ಎಕ್ಸಾಂಪಲ್ ಇವಾಗ ಕೈನ್ ಮಾಸ್ಟರ್ ಅಂತ ಅಂದ್ಕೊಳ್ಳಿ, ಕೈನ್ ಮಾಸ್ಟ್ರು ಅದು ಅದರಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡು ನೀವು ಇನ್ಸ್ಟಾಲ್ ಮಾಡಿಕೊಂಡ್ರೆ ಸೊ ಅದರಲ್ಲಿ ನಿಮಗೆ ಕೈನ್ ಮಾಸ್ಟ್ರು ಲೋಗೋ ಬಂದೇ ಬರುತ್ತೆ. ನೀವೇನಾದರೂ ಪರ್ಚೇಸ್ ಮಾಡ್ಕೊಂಡಿದ್ರು ಓಕೆ, ಆಯಿತಾ. ನೀವು ಪರ್ಚೇಸ್ ಮಾಡ್ಕೊಳ್ಳದೆ ಯಾವುದೋ ಒಂದು ವೆಬ್ಸೈಟ್ ಮುಖಾಂತರ ಆ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದ್ರ ಮುಖಾಂತರ ಸೊ ನೀವು ಫ್ರೀಯಾಗಿ ಯೂಸ್ ಮಾಡೋ ಥರ ಏನಾದರೂ ವೀಡಿಯೋಸ್ಗಳನ್ನ ನೀವು ಮಾಡಿದ್ದೀರಾ ಅಂತಂದರೆ ಸೊ ಆವಾಗ ನಿಮ್ಮ ಒಂದು ವೀಡಿಯೋ ತುಂಬ ಡೇಂಜರ್ ಝೋನಲ್ಲಿರುತ್ತೆ. ಅಂದರೆ ಈಗ ಯಾವುದೇ ಆ್ಯಪು ದುಡ್ಡು ಕೊಡ್ದೇ ನೀವು ಇನ್ಸ್ಟಾಲ್ ಮಾಡಿಕೊಂಡು ಯಾವುದೇ ಥರ ವಾಟರ್ ಮಾರ್ಕ್ ಇಲ್ದೇ ತುಂಬ ಫೀಚರ್ಸ್ಗಳನ್ನ ಯೂಸ್ ಮಾಡೋ ಥರ ಏನಾದರೂ ಆ್ಯಪ್ ಲಿಂಕನ್ನು ನೀವು ಕೊಟ್ಟಿದ್ದೀರಾ ಅಂತಂದರೆ, ಆಯಿತಾ, ಸೊ ಆ ಒಂದು ವೀಡಿಯೋ youtube ಇಂದ ಡಿಲೀಟ್ ಆಗುವಂಥ ಚಾನ್ಸಸ್ ಇರುತ್ತೆ, ಅರ್ಥ ಆಯ್ತಾ? ಸೊ ಅದನ್ನು ಡಿಲೀಟ್ ಮಾಡ್ತಾರೆ ಆ ಒಂದು ವಿಡಿಯೋನ youtube ಇಂದ. ಜೊತೆಗೆ ನಿಮ್ಮ ಒಂದು ಅಕೌಂಟ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, strike ಬಂದರೂ ಕೂಡ ಬರ್ಬೋದು, ಅರ್ಥ ಆಯ್ತಾ? ತುಂಬ ಜನ youtube ಲ್ಲಿ ಇದನ್ನು ಮಾಡ್ತಾ ಇರ್ತೀರ, youtube ಲ್ಲಿ ಯಾರೂ ಇದನ್ನು ಮಾಡಿಲ್ಲ, ನಾನು ಮಾಡಿದ್ರೆ ವರ್ಕೌಟ್ ಆಗುತ್ತೆ, ಇದು ವ್ಯೂಸ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾ ಇರ್ತಾರೆ. ತುಂಬ ಜನಕ್ಕೆ ಬಂದಿರೋದಿಲ್ಲ, ಆಯಿತಾ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಆಯಿತಾ. ನೀವು ಒಂದು ಐದಾರು ತಿಂಗಳು ಹಾಕಿರ್ತೀರಾ, ವೀಡಿಯೋ ಹಾಕಿ ಒಳ್ಳೆ ಮಿಲಿಯನ್ ಗಟ್ಟಲೆ ಓಡಿರುತ್ತೆ, strike ಬಂದಿರಲ್ಲ. ಅದನ್ನು ನೋಡಿಕೊಂಡು ತುಂಬ ಜನ ಬೇರೆಯವರು ಕೂಡ ಮಾಡ್ತೀರಾ. ಬಟ್ ಅದಾದಮೇಲೆ ನಿಮಗೆ ಸ್ಟ್ರೈಕು ಅಥವಾ ಒಂದು ವೀಡಿಯೋ ರಿಮೂವ್ ಏನೋ ಒಂದು ಬರ್ಬೋದು, ನೋಟಿಸ್ ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಆಯಿತಾ. youtube ಲ್ಲಿ ಅವ್ರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ಮೇಯ್ನಾಗಿ ಹಾಕೊಂಡಿರೋದೇ ಈ ಥರ ನೀವು ಆ್ಯಪ್ಸ್ಗಳನ್ನ ವಿ ಫ್ರೀಯಾಗಿ ಯೂಸ್ ಮಾಡೋದು ಮಾಡೋದು ಏನಾದರೂ ನೀವು ಮಾಡಿದ್ದೀರಾ ಅಂತಂದರೆ ಅದರಿಂದ ನಿಮ್ಮ ಒಂದು ಅಕೌಂಟ್ಗೆ ನಾವು ಯಾವಾಗ ಬೇಕಾದ್ರೂ ಕೂಡ strike ಕೊಡ್ಬೋದು, ಅಕೌಂಟ್ನ ಡಿಲೀಟ್ ಮಾಡ್ಬೋದು ಅನ್ನೋದು ಅವರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ಧಾರಾಳವಾಗಿ ಹಾಕೊಂಡವ್ರೆ. ಸೊ ಹಾಗಾಗಿ ಸೊ ನೀವು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೋಗ್ಬೇಡಿ. ಯಾಕೆಂತಂದರೆ ನಾವು youtube ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ನಾವು ಅಪ್ ಇದು ಒಪ್ಕೋಬೇಕಾದ್ರೆ ನಾವು ಯಾರೂ ಕೂಡ ಓದೋದು ಇಲ್ಲ ಅಲ್ವಾ. ಸೊ ನಾನು ಕೂಡ ಓದಲ್ಲ, ಬಟ್ ಈ ಥರ ಏನೋ ನಾನು ಈಗ ವೀಡಿಯೋಸ್ಗಳನ್ನ ಮಾಡಬೇಕು ಅಂತಂದಾಗ ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದಾಗ ಸೊ ಆವಾಗ ಅದರ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅನ್ನೋದು ಒಂದೊಂದಾಗಿ ಗೊತ್ತಾಗುತ್ತೆ, ಆಯಿತಾ. ಸೊ ಹಾಗಾಗಿ ದಯವಿಟ್ಟು ನೀವೇನಾದರೂ ವಾಟರ್ ಮಾರ್ಕ್ ಇಲ್ಲದೇ ಯೂಸ್ ಮಾಡುವಂಥ ಒಂದು ಆ್ಯಪ್ಸ್ಗಳನ್ನ ನೀವು ಫ್ರೀಯಾಗಿ ಏನಾದರೂ ಕೊಡ್ತಾ ಇದ್ದೀರಾ youtube ವೀಡಿಯೋಸ್ಗಳಲ್ಲಿ ಅಂತಂದರೆ ಅದನ್ನು ಮಾಡೋಕ್ಕೋಗ್ಬೇಡಿ. ಇದರಿಂದ ನಿಮ್ಮ ಒಂದು ಅಕೌಂಟ್ಗೆ ಪ್ರಾಬ್ಲಮ್ ಆಗುತ್ತೆ, ಆಯಿತಾ. ಇದು ಫಸ್ಟ್ ಪ್ರಾಬ್ಲಮ್ಮು. ಸೊ ನೀವು ತುಂಬ ಜನ ಸಿಗಾಕೊಳ್ಳೋದು, ಈ ತಪ್ಪನ್ನು ಮಾಡೋಕ್ಕೋಗ್ಬೇಡಿ, ಅರ್ಥ ಆಯ್ತಾ. ಇನ್ನು ಎರಡನೇ ಮಿಸ್ಟೇಕ್, ಓಕೆ, ಸೊ ಎರಡನೇ ಮಿಸ್ಟೇಕ್ ಏನು? Free images. Free images guys, simple, ಅರ್ಥ ಆಯ್ತಾ. ಈಗ youtube ಲ್ಲಿ ಯಾರಿಗೂ ಯಾವುದಕ್ಕೂ ರೈಟ್ಸ್ ಇಲ್ಲ, ಅರ್ಥ ಆಯ್ತಾ. ಈಗ ನೀವು ಒಬ್ಬರ ಬಗ್ಗೆ ಮಾತಾಡೋಕ್ಕೂ ನಿಮ್ಗೆ ರೈಟ್ಸ್ ಇಲ್ಲ, ಆಯಿತಾ. ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಓಕೆ, ಎವ್ರಿಥಿಂಗ್ is good, ಆಯಿತಾ. ಬಟ್ ಸ್ಟಿಲ್ ಆಯಿತಾ, ಒಂದು ಲೈನ್ ಇರುತ್ತೆ, ಅದನ್ನು ಕ್ರಾಸ್ ಆಯಿತು ಅಂತಂದರೆ ಸೊ ಯಾರು ಬೇಕಾದರೂ ಕೂಡ ಏನು ಬೇಕಾದ್ರೂ ಕೂಡ ಆ್ಯಕ್ಷನ್ ತೊಗೋಬೋದು, ಅರ್ಥ ಆಯ್ತಾ. ಯಾಕೆಂತಂದರೆ ಈಗ ನಿಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತಂದ್ಬಿಟ್ಟು ಸೊ ಏನು ಬೇಕಾದ್ರೂ ಕೂಡ ಮಾತಾಡೋಕ್ಕಾಗಲ್ಲ, ನೀವು ಯಾರನ್ನೂ ಕೂಡ ಕಾಲೆಳೆಯೋಕ್ಕಾಗಲ್ಲ, ಕೆಟ್ಟದಾಗ ಬೈಯೋಕ್ಕಾಗಲ್ಲ, ಇನ್ನೊಂದು ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ. ಅದಕ್ಕೆ ಆದಂಥ ಒಂದು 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 ಏನಂತೀರ ಒಂದು ಮಾರ್ಜಿನ್ ಇರುತ್ತೆ, ಅದನ್ನು ನೀವು ಅಷ್ಟೇ ಅಲ್ಲಿ ತನಕ ಮಾತ್ರ ನೀವು ಹೋಗ್ಬೋದು ಅಷ್ಟೇ. ಸೊ ಅದಾದಮೇಲೆ ನೀವು ಹೋಗೋಕ್ಕಾಗಲ್ಲ. ಹಂಗೆ ಈ youtube ಲ್ಲಿ ನೀವು ಯಾವುದಾದ್ರೂ ಒಂದು ಇಮೇಜಸ್ಗಳನ್ನ ನೀವು ತೋರಿಸ್ತೀರಾ, ಇನ್ನೊಂದು ಮಾಡ್ತೀರಾ ಅಂತಂದರೆ ಅದಕ್ಕೆ ಅವ್ರದ್ದೇ ಆದಂಥ ಒಂದು ಒಂದು ರಿಜಿಸ್ಟ್ರೇಷನ್ ಇರುತ್ತೆ, ಆಯಿತಾ. ಲೈಕ್ ಅವ್ರದ್ದೇ ಒಂದು ಕಾಪಿರೈಟ್ ಓನರ್ ಇರ್ತಾರೆ. ಅವರು ಒಂದು ಒಬ್ಬರು ಓನರ್, ಈಗ ಒಂದು ಫೋಟೋ ತೆಗೆದು ಹಾಕಿದ್ದಾರೆ ಅಂತಂದರೆ ಅದಕ್ಕೊಬ್ಬ ಓನರ್ ಇರ್ತಾನೆ. ಆ ಓನರ್ ಏನು ಮಾಡ್ತಾನೆ, ಅವರು ನಿಮಗೆ ಫ್ರೀಯಾಗಿ ಹಾಕೋದಕ್ಕೆ ಬಿಡಲ್ಲ. ಈಗ ಎಕ್ಸಾಂಪಲ್, ಇವಾಗ ನೀವು youtube ಲ್ಲಿ ಯಾರೋ ಯೂಟ್ಯೂಬರ್ ಕ್ರಿಯೇಟರ್ ಹಾಕಿರೋ ತಮ್ಮನೇಲೆ ಹಾಕ್ಬಿಡಿ ನಿಮ್ಮ ಚಾನಲಲ್ಲಿ, ಸುಮ್ಮನೆ ಸೇಮು ಅವ್ರದ್ದೇ ಡೌನ್ಲೋಡ್ ಮಾಡ್ಕೊಂಡು ಸ್ಕ್ರೀನ್ಶಾಟ್ ತಗೊಂಡು ಹಾಕ್ಬಿಡಿ, ಆ ಯೂಟ್ಯೂಬರ್ ಬಂದ್ಬಿಟ್ಟು ನಿಮಗೆ ಮೇಲ್ ಮಾಡ್ತಾರೆ, ಅರ್ಥ ಆಯ್ತಾ. ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಇನ್ಸ್ಟಾಗ್ರಾಮು ವಾಟ್ಸಪ್ಪು ಹೆಂಗೋ ಒಟ್ಟಿನಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಗುರು ಹೆಂಗೆ ಹಾಕೊಂಡೆ ಗುರು ವಿತೌಟ್ my permission ಅಂತ ಕೇಳ್ತಾರೆ, ಆಯಿತಾ. ಕೆಲವರು ಅದನ್ನು ಬಿಡ್ತಾರೆ, ಆಯಿತಾ, ಸೊ ನಮಗೇನು ಪ್ರಾಬ್ಲಮ್ ಇಲ್ಲ ಅಂತ. ಹಂಗೆ ಈಗ ಯಾರೋ ಒಬ್ಬರು ಸೆಲೆಬ್ರಿಟಿ ಫೋಟೋ ತೆಗ್ದಿರೋರು ಇನ್ನೊಂದು ಮಾಡಿರೋರು, ಅವರು ಓನರ್ ಆ ಕ್ಯಾಮ್ರಾದಲ್ಲಿ ತೆಗ್ದಿರೋರು ಏನು ಮಾಡ್ತಾರೆ, ಅವರು ಜಸ್ಟ್ ಅವ್ರದ್ದು ಟ್ರೇಡ್ ಮಾರ್ಕ್ ಹಾಕೊಂಡಿರ್ತಾರೆ ಫೋಟೋ ಮೇಲೆ, ಬಟ್ ಸ್ಟಿಲ್ ನೀವು ಅದನ್ನು ಯೂಸ್ ಮಾಡಿಕೊಂಡ್ರೆ ಸೊ ಅವಾಗ ಕೆಲವೊಂದು ಸಲ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ, ಕಾಪಿರೈಟ್ ಬರುತ್ತೆ, ಅರ್ಥ ಆಯ್ತಾ. ಆಮೇಲೆ ನೀವು ಫ್ರೀಯಾಗಿ ಇಮೇಜಸ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ನೀವು youtube ಲ್ಲಿ ವೀಡಿಯೋ ಮಾಡೋಂಗೇ ಇಲ್ಲ. ಈಗೆಲ್ಲೋ ನಿಮ್ಮ ವೆಬ್ಸೈಟಲ್ಲಿ ಎಲ್ಲೋ ಡೌನ್ಲೋಡ್ ಮಾಡ್ತಾ ಇರ್ತೀರಾ, ಎಲ್ಲ ಇಮೇಜಸ್ಗಳು ನಿಮ್ಗೆ ಅಲ್ಲಿ ಸಿಗ್ತಾ ಇರುತ್ತೆ, ಅಲ್ಲಿ ಯೂಸ್ ಮಾಡೋದು ಏನೂ ಪ್ರಾಬ್ಲಮ್ ಇಲ್ಲ, ಅದನ್ನು ನೀವು ಹೇಳೋಂಗಿಲ್ಲ youtube ಲ್ಲಿ, ಅರ್ಥ ಆಯ್ತಾ. ಸೊ ಈಗ ಎಕ್ಸಾಂಪಲ್ ಇವಾಗ ಈಗ ನೋಡಿ ಈ ಥರ ಆರೋ ಮಾರ್ಕು, ಈಗ youtube ಲ್ಲಿ ತಮ್ನೇಲ್ ಮಾಡೋದಕ್ಕೆ ಆರೋ ಮಾರ್ಕ್ ತುಂಬ ಇಂಪಾರ್ಟೆಂಟು. ಈ ಥರ ಆರೋ ಮಾರ್ಕ್ ಪಿ ಎನ್ ಜಿಸ್ಗಳು, ಪಿ ಎನ್ ಜಿ ಅಂತಂತಾರೆ, ಆಯಿತಾ. ಈಗ ಕಟ್ಟಾಗಿರೋ ಥರ ಈ ಥರ ಒಂದು ಪಿ ಎನ್ ಜಿ, ಆಮೇಲೆ ಈ ಥರ ಇಂಟು ಪಿ ಎನ್ ಜಿ, ಈ ಥರ ರೈಟ್ ಮಾರ್ಕ್ ಪಿ ಎನ್ ಜಿ, ಆಮೇಲೆ ವ್ಯೂಸ್ದು ಪಿ ಎನ್ ಜಿ, ಈ ಥರ ಎಲ್ಲ ನಿಮಗೆ ಸಿಗುತ್ತೆ ಈ ಗೂಗಲಲ್ಲೆಲ್ಲವೂ ಕೂಡ. ಅವೆಲ್ಲ ಎಲ್ಲಿ ಸಿಗ್ತವೆ, ಎಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು, ಲಿಂಕ್ ಕೊಡೋದು, ಈ ಥರ ಎಲ್ಲ ಮಾಡೋಂಗಿಲ್ಲ youtube ಲ್ಲಿ, ಅರ್ಥ ಆಯ್ತಾ. ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದು ಒಟ್ಟಿನಲ್ಲಿ ಹೇಳೋಂಗಿಲ್ಲ. ಇದು ಅವ್ರದ್ದು ಸೆಕೆಂಡ್ ರೂಲ್ಸು, ಆಯಿತಾ? ಸೊ ಈ ಥರ ವೀಡಿಯೋಸ್ಗಳು ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ, ಹುಷಾರಾಗಿರಿ ಗಾಯ್ಸ್. ಈ ಥರ ವೀಡಿಯೋಸ್ಗಳು ಯಾರು ಎಲ್ಲೂ ಕೂಡ youtube ಲ್ಲಿ ಸಿಗಲ್ಲ, ಸಿಕ್ಕರೂ ಕೂಡ ರೇರ್, ಕಾಂಪಿಟೇಷನ್ ಕಮ್ಮಿ. ಹಂಗನ್ಬಿಟ್ಟು ನೀವು ಕಾಂಪಿಟೇಷನ್ ಕಮ್ಮಿ ಇದೆ ಇದರಲ್ಲಿ ನಾವು ಮಾಡ್ಬೋದು ಅಂತ ಅಂದ್ಬಿಟ್ಟು ಮಾಡ್ತು ಅಂತಂದರೆ ಈ ಪ್ರಾಬ್ಲಮಿಗೆ ಸಿಗಾಕೊಳ್ತಾರೆ. ಅದಕ್ಕೆ ಯಾರೂ ಕೂಡ ವೀಡಿಯೋ ಮಾಡೋಕ್ಕೆ ಹೋಗಿರಲ್ಲ ಬುದ್ಧಿವಂತರು, ಅರ್ಥ ಆಯ್ತಾ? ನಾನು ಯಾಕೆ ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ ಯೂಟ್ಯೂಬರ್ಸ್ಗಳು ಇದರಲ್ಲಿ ಸಿಗಾಕೋಬಾರ್ದು ಅಂತ, ಆಯಿತಾ? ಅದು ಬಿಟ್ಟು ಬೇರೆ ಏನೇನು ಉದ್ದೇಶ ಇಲ್ಲ, ಅರ್ಥ ಆಯ್ತಾ? ಸೊ ಇದು ಸೆಕೆಂಡ್ ಮಿಸ್ಟೇಕು, ತುಂಬ ಜನ ಮಾಡ್ತಿರ್ತಾರೆ, ಇದನ್ನು ಮಾಡೋಕ್ಕೆ ಹೋಗಬೇಡಿ. ಫ್ರೀಯಾಗಿ ಸಿಗೋದನ್ನು ಎಲ್ಲೂ ಕೂಡ ಹೇಳೋಕೆ ಹೋಗಬೇಡಿ, ಯೂಸ್ ಮಾಡೋಕ್ಕೂ ಹೋಗಬೇಡಿ. ಓಕೆ, ಇನ್ನು ಮೂರನೇದಕ್ಕೆ ಹೋಗೋಣ. ಮೂರನೇದೇನು ನೋಡಿ, ತುಂಬ ಇಂಪಾರ್ಟೆಂಟ್ ಹ್ಯಾಕ್. ಇಲ್ಲಿ ಎರಡು ಥರ ವೀಡಿಯೋಸ್ಗಳು ಸಿಗ್ತವೆ, ಅರ್ಥ ಆಯ್ತಾ? ಒಂದು, ನಮ್ಮ ಫೋನು ಹ್ಯಾಕ್ ಆಗಿದೆಯಾ ಅಂತ ಚೆಕ್ ಮಾಡೋದು ಹೇಗೆ ಒಂದು. ಇನ್ನೊಂದು, ಫೋನನ್ನು ಹ್ಯಾಕ್ ಮಾಡೋದು ಹೇಗೆ, ಬೇರೆಯವರ ಫೋನನ್ನು ಕದಿಯೋದು ಹೇಗೆ, ಹ್ಯಾಕ್ ಮಾಡುವುದು ಹೇಗೆ, ಇನ್ನೊಂದು ಹೇಗೆ, ಮತ್ತೊಂದು ಹೇಗೆ ಅಂತ ಮಾಡೋದು ವಿಡಿಯೋ. ಆ್ಯಕ್ಚುಲಿ ನೀವು ಎಜುಕೇಷನಲ್ ಪರ್ಪಸ್ ಆಗಿ ನೀವು ಸೆಕ್ಯೂರಿಟ್ ಎಜುಕೇಷನಲ್ ಪರ್ಪಸ್ ಆಗಿ ನೀವು ಸೆಕ್ಯೂರಾಗಿ ಇಟ್ಕೊಳ್ಳೋದನ್ನು ನೀವು ಹೇಳ್ಬೋದು youtube ಲ್ಲಿ, ಅರ್ಥ ಆಯ್ತಾ? ಬಟ್ ನೀವು ಮಾಡೋದನ್ನೇ ಹೇಳ್ಕೊಡ್ಬಾರ್ದು, ಅರ್ಥ ಆಯ್ತಾ? ಈಗ ಎಕ್ಸಾಂಪಲ್, ಇವಾಗ ಗರ್ಲ್ ಫ್ರೆಂಡ್ ವಾಟ್ಸಪ್ ಕದಿಯುವುದು ಹೇಗೆ, ಡಿ ಪಿ ಎಸ್ ಎಲ್ಲ ನೋಡಿದರೆ ಚೆಕ್ ಮಾಡುವುದು ಹೇಗೆ, ಅರ್ಥ ಆಯ್ತಾ? ಸೊ ಈ ಲೈಕ್ ಈ ಥರ, ಓಕೆ, ಒಂಥರ ಏನಂತೀರ, ಒಂಥರ ಕ್ರಿಮಿನಲ್ ಆಗಿ, ಲೈಕ್ ಈಗ ಯಾರೋ ಫೋನ್ ಅಲ್ಲೆಲ್ಲೋ ಇರ್ತಾರೆ, ಅವ್ರ ಫೋನ್ ಕದಿಯುವುದು ಹೇಗೆ, ಅವ್ರ ಫೋನ್ನ ಹ್ಯಾಕ್ ಮಾಡುವುದು ಹೇಗೆ, ಅವ್ರ ಮೆಸೇಜಸ್ಗಳನ್ನ ಓದೋದು ಹೇಗೆ, ಅವ್ರ ಫೋಟೋಸ್ಗಳನ್ನ ನೋಡೋದು ಹೇಗೆ, ಈ ಥರ ಮಾಡೋಂಗಿಲ್ಲ youtube ಲ್ಲಿ, ಆಯಿತಾ? ಸೊ ಬಟ್ ನೀವು ಎಜುಕೇಷನಲ್ ಪರ್ಪಸ್ ಆಗಿ ನೀವು ಸೆಕ್ಯೂರಾಗಿ ಇಟ್ಕೊಳ್ಳೋದು ಹೇಳ್ಕೊಡ್ಬೋದು, ಬಟ್ ಹ್ಯಾಕಿಂಗ್ ಮಾಡೋದು ಹೇಗೆ ಅಂತ ನೀವು ಹೇಳ್ಕೊಡೋಂಗಿಲ್ಲ youtube ಲ್ಲಿ. ಸೊ ಇದರಿಂದನೂ ಕೂಡ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ, strike ಕೂಡ ಬರ್ಬೋದು, ಅಥವಾ ನಿಮ್ಮ ಒಂದು ವೀಡಿಯೋನ ಡಿಲೀಟ್ ಮಾಡಿದ್ರೂ ಕೂಡ ಮಾಡ್ಬೋದು. ಸೊ ಇದನ್ನು ಮಾಡೋಕೆ ಹೋಗಬೇಡಿ ಗೈಸ್, ಆಯಿತಾ? ಇನ್ನು ನಾಲ್ಕನೇ ಒಂದು ಪಾಯಿಂಟ್ಗೆ ಹೋಗೋಣ. ನಾಲ್ಕನೇ ಪಾಯಿಂಟ್ ಏನು, ನಾನು ಆಗಲೇ ಮಾತಾಡಿದೆ, ಏನಪ್ಪ, ಫೋಟೋಸ್ಗಳನ್ನ ತಮ್ಮನೇಲಿ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಹಂಗೆ ವೀಡಿಯೋ ಕ್ಲಿಪ್ಸ್ ಯೂಸ್ ಮಾಡಿದ್ರು ಅಷ್ಟೇ ಗೈಸ್. ಈಗ ನೀವು youtube ಲ್ಲಿ ತುಂಬ ಜನದ್ದು ವೀಡಿಯೋಸ್ಗಳನ್ನ ಎತ್ಕೊಂಡು ಯೂಸ್ ಮಾಡ್ಕೋತಾ ಇರ್ತೀರಾ, ಆಯಿತಾ? ಕೆಲವರು ಕೇಳ್ತಾರೆ, ಕೆಲವರು ಕೇಳಲ್ಲ, ಅವ್ರಿಗೇನು ಟೆನ್ಷನ್ ಇರಲ್ಲ, ಬಿಟ್ಬಿಡ್ತಾರೆ. ಈಗ ನಾನು ನಂದು ಯಾರು ಯೂಸ್ ಮಾಡ್ಕೊಂಡ್ರು ನಾನೇನು ಕೇಳಲ್ಲ, ಆಯಿತಾ? ನಾನು ಯಾರಿಗೂ ಏನು ಪ್ರಾಬ್ಲಮು ಕೊಟ್ಟಿಲ್ಲ, ಏನು ಮಾಡೂ ಇಲ್ಲ. ಇಮೇಜಸ್ ಯೂಸ್ ಮಾಡ್ಕೊಂಡ್ರು ಅಷ್ಟೇ, ಫೋಟೋಸ್ ಯೂಸ್ ಮಾಡ್ಕೊಂಡ್ರು ಅಷ್ಟೇ, ಸಾರಿ ಇಮೇಜಸ್ ಫೋಟೋಸ್ ಎರಡು ಹೇಳ್ಬಿಟ್ಟೆ, ಸಾರಿ, ಫೋಟೋಸು ಅಥವಾ ವೀಡಿಯೋಸ್ ಯೂಸ್ ಮಾಡ್ಕೊಂಡ್ರು ಅಷ್ಟೇ, ನಾನು ಯಾರಿಗೂ ಏನು ಮಾಡಿಲ್ಲ. ಸೊ ಇದು ಎಲ್ಲರಲ್ಲೂ ಕೂಡ ಇರಲ್ಲ, ಆಯಿತಾ? ಕೆಲವ್ರದ್ದು ಏನಾದರೂ ಒಂದು ಸಣ್ಣ ಕ್ಲಿಪ್ ಯೂಸ್ ಮಾಡಿಕೊಂಡ್ರೆ ಅವರು ನಿಮಗೆ ಪ್ರಾಬ್ಲಮ್ ಕೊಡುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಲೈಕ್ ಅವರು ನಿಮಗೆ ಕಾಪಿರೈಟ್ ಕೊಡ್ಬೋದು, ಅರ್ಥ ಆಯ್ತಾ? ಸೊ ನೀವು ಬೆಟರ್ ಬೇರೆಯವ್ರ ವೀಡಿಯೋಸ್ ಕ್ಲಿಪ್ಸ್ಗಳನ್ನ ನೀವು youtube ಲ್ಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಆವಾಗ ಸೇಫ್ ಆ್ಯಂಡ್ ಸೆಕ್ಯೂರ್, ಅರ್ಥ ಆಯ್ತಾ? ಸೊ ನೀವು youtube ಲ್ಲಿ ಕೋರ್ಟ್ ತನಕ ಹೋಗ್ಬೋದು, ಅರ್ಥ ಆಯ್ತಾ? ನಿಮ್ಗೆ ಏನಾದರೂ ಈಗ ಸುಮ್ಮ ಸುಮ್ಮನೆ ಯಾರಾದರೂ ಇದು ಮಾಡ್ತು ಅಂತಂದರೆ ಸೊ ನೀವು ಹೋರಾಡ್ಬೋದು, ಆಯಿತಾ? ಅಲ್ಲಿ ತನಕ ಐತೆ ಇಲ್ಲಿ youtube ಲ್ಲಿ ರೂಲ್ಸ್, ಅರ್ಥ ಆಯ್ತಾ? ಈಗ ಎಕ್ಸಾಂಪಲ್, ಇವಾಗ ನಿಮ್ಗೆ ಯಾರೋ ಕಾಪಿರೈಟ್ ಕೊಟ್ಟರು, ನೀವು ಅದನ್ನು ಏನೋ ತಪ್ಪು ಮಾಡಿಲ್ಲ, ಅವಾಗ ನೀವು ನಿಂತ್ಕೋಬೋದು, ಅವ್ರ ಎಗೇನೆಸ್ಟಾಗಿ ನಿಂತ್ಕೊಂಡು ಎಲ್ಲನೂ ಕೂಡ ಮಾಡ್ಬೋದು, ಅಲ್ಲಿ ತನಕ ಹೋಗ್ಬೋದು ಗೈಸ್ ಲಿಟ್ರಲಿ, ಆಯಿತಾ? ನೀವೇನು ತಪ್ಪು ಮಾಡಿಲ್ಲ ಅಂತಂದರೆ. ತಪ್ಪು ಮಾಡಿದರೆ ಸೊ ನೀವು ಎಂಡಪ್ ಮಾಡಿ ವೀಡಿಯೋ ಡಿಲೀಟ್ ಮಾಡಬೇಕಾಗುತ್ತೆ, ಸೊ strike ಬರುತ್ತೆ ನಿಮ್ಮ ಚಾನಲ್ಗೆ. ಓಕೆ, ತಪ್ಪು ಮಾಡಿಲ್ಲ ಅಂತಂದರೆ ನೀವು ಏನು ಬೇಕಾದ್ರೂ ಕೂಡ ಮಾಡ್ಬೋದು. ಅದಕ್ಕೆಲ್ಲ ತುಂಬ ಪ್ರೋಸೆಸ್ ಇದೆ, ಯೂಟ್ಯೂಬರ್ ತುಂಬ ಹೆಲ್ಪ್ ಮಾಡ್ತಾರೆ ಆ ವಿಷಯದಲ್ಲಿ, ಅರ್ಥ ಆಯ್ತಾ? ಸೊ ಅದ್ರ ಬಗ್ಗೆ ಯಾವುದೇ ಥರ ಕಾಂಪ್ರಮೈಸ್ ಆಗಲ್ಲ, ಅವರು ತುಂಬ ಹೆಲ್ಪ್ ಮಾಡ್ತಾರೆ. ಓಕೆ, ಸೊ ಇನ್ನು ಐದನೇ ಮಿಸ್ಟೇಕ್.
ಈಗ youtube ಲ್ಲಿ ಅಪ್ಲೋಡ್ ಆಗಿರ್ತವೆ ಸಾಂಗ್ಸ್ಗಳು, ಒಳ್ಳೊಳ್ಳೆ ಸಾಂಗ್ಸ್ಗಳು, ಅವ್ರದ್ದು ಫಿಲಮ್ ಅಪ್ಲೋಡ್ ಮಾಡಿರ್ತಾರೆ, ಆ ವೀಡಿಯೋನ ಡೌನ್ಲೋಡ್ ಮಾಡ್ಕೊಬಂದು ತೊಗೊಬಂದು ನಿಮ್ಮ ಚಾನಲಲ್ಲಿ ಹಾಕ್ಬಿಡೋದು. ಈ ಥರ ಮಾಡೋದ್ರಿಂದನೂ ಕೂಡ ನಿಮ್ಮ ಒಂದು ಅಕೌಂಟ್ಗೆ ಪ್ರಾಬ್ಲಮ್ ಆಗುತ್ತೆ. ಆ ಒಂದು ಮಿಸ್ಟೇಕ್ಸ್ಗಳನ್ನ ನೀವು ನಿಮ್ಮ ಒಂದು ಅಕೌಂಟಲ್ಲಿ ಮಾಡೋಕ್ಕೋಗ್ಬೇಡಿ, ಅರ್ಥ ಆಯ್ತಾ? ಸೊ ಇದರಿಂದ ನಿಮ್ಮ ಒಂದು ಅಕೌಂಟ್ಗೆ ವಿಡಿಯೋ ಡಿಲೀಟ್ ಆಗ್ಬೋದು ಅಥವಾ strike ಬರ್ಬೋದು. ಓಕೆ, ಸೊ ಇದು ನೀವು ಮಾಡೋಕ್ಕೋಗ್ಬೇಡಿ. ಇನ್ನು ಆರನೇ ಮಿಸ್ಟೇಕ್, ಕೊನೆಯ ಮಿಸ್ಟೇಕ್. ಕೊನೆಯ ಮಿಸ್ಟೇಕು ಬರ್ತೀನಿ. ಕೊನೆಯ ಮಿಸ್ಟೇಕ್ ಬರೋಕ್ಕಿಂತ ಮುಂಚೆ ಇಲ್ಲಿ ತನಕ ನೋಡಿದ್ರಲ್ಲ, ಲೈಕ್ ಹೊಡಿದ್ರ ಹೊಡೀರಿ guys like. Okay, video help ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಹೊಡೀರಿ, ನೋಡ್ತಾ ಇರೋರೆಲ್ಲ, ಅರ್ಥ ಆಯ್ತಾ? ಓಕೆ, ಸೊ ಕೇಳ್ಕೊತಾವ್ನಿ, ಇರಲಿ, ತೊಂದರೆ ಇಲ್ಲ. ಓಕೆ, ಸೊ ನಾನೇನು ಒಳ್ಳೆ ವೀಡಿಯೋ ಮಾಡ್ತಾಯಿದ್ದೀನಲ್ವಾ, ಸೊ ಅದಕ್ಕೋಸ್ಕರ ಅಷ್ಟೇ. Okay, so six six mistake ಆಯಿತಾ. ಲಾಸ್ಟ್ ಮಿಸ್ಟೇಕಿಗೆ ಬರೋದಾದರೆ, ಸೊ ನೀವು youtube ಲ್ಲಿ ತುಂಬ ಜನ ಫೋನ್ ನಂಬರ್, ಅಡ್ರೆಸ್ ಇದೆಲ್ಲ ತೋರ್ಸಂಗಿಲ್ಲ. ನೀವು ಹೇಳ್ಬೋದು ಫೋನ್ ನಂಬರು ಅಡ್ರೆಸ್ ತೋರಿಸೋರು ಏನು ಬರೋ ಪ್ರಾಬ್ಲಮ್ಮು ಅಂತ. ಆ್ಯಕ್ಚುಲಿ ಪ್ರಾಬ್ಲಮ್ ಆಗುತ್ತೆ youtube ಲ್ಲಿ ಹೇಳಿರೋ ಪ್ರಕಾರ. ಸೊ ನಿಮ್ಮ ಒಂದು ಅಕೌಂಟಲ್ಲಿ ವೀಡಿಯೋಸ್ಗಳಲ್ಲಿ ನೀವು ಟ್ಯುಟೋರಿಯಲ್ಸ್ಗಳನ್ನ ಮಾಡ್ತಾ ಇರ್ತೀರಲ್ಲ, ಆ ಒಂದು ಟ್ಯುಟೋರಿಯಲ್ಸ್ಗಳಲ್ಲಿ ನೀವೀಗ ಎಕ್ಸಾಂಪಲ್ ಅಕೌಂಟ್ನ ಕ್ರಿಯೇಟ್ ಮಾಡೋದಿರುತ್ತೆ, ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡೋದಿರುತ್ತೆ. ಅಲ್ಲಿ ನೀವು ಅಕೌಂಟ್ ನಂಬರ್ ಹಾಕಬೇಕಾಗುತ್ತೆ, ಏನೋ ಒಂದು ನೇಮ್ ಹಾಕಬೇಕಾಗುತ್ತೆ, ಇನ್ನೊಂದು ಹಾಕಬೇಕಾಗುತ್ತೆ, ಮತ್ತೊಂದು ಹಾಕಬೇಕಾಗುತ್ತೆ. ಅಲ್ಲಿ ನೀವು ಹಾಕ್ಬೇಕಾದ್ರೆ ಅದನ್ನು ನೀವು ಶೋ ಮಾಡಬಾರ್ದು, ಆಯಿತಾ? ಎಲ್ಲರ ಕಣ್ಗೂ ಕಾಣೋ ಥರ ನೀವು ಹಾಕಬಾರ್ದು. ನೀವು ಹಾಕ್ತಾ ಇದ್ದೀರಾ ಅಂತಂದರೆ ಅದು ಫುಲ್ಲು ಬ್ಲರ್ ಆಗಿರಬೇಕು. ಓಕೆ, ಸೊ ಬ್ಲರ್ ಮಾಡಿಬಿಟ್ಟು ನೀವು ಹಾಕಬೇಕಾಗುತ್ತೆ. ಸೊ ನೀವು ಪರ್ಸ್ನಲ್ ಡೀಟೇಲ್ಸ್ನ ನೀವು ಅಲ್ಲಿ ತೋರಿಸೋದ್ರಿಂದ ಅದರಿಂದನೂ ಕೂಡ ನಿಮ್ಮ ಒಂದು Instagram sorry YouTube account so ಅದರಿಂದನೂ ಕೂಡ ನಿಮ್ಮ ಒಂದು youtube ಅಕೌಂಟ್ಗೆ ಪ್ರಾಬ್ಲಮ್ ಆಗುತ್ತೆ, ಆಯಿತಾ? ಪರ್ಸ್ನಲ್ ಡೀಟೇಲ್ಸು ನೀವು ತೋರಿಸೋಂಗಿಲ್ಲ youtube ಲ್ಲಿ, ಅದು ಅವ್ರದ್ದು ರೂಲ್ಸ್ ಇದೆ, ಅರ್ಥ ಆಯ್ತಾ? ಸೊ ಇದಿಷ್ಟು ಮಿಕ್ಸ್ ಮಿಸ್ಟೇಕ್ಸ್ಗಳು, ಆರು ಮಿಸ್ಟೇಕ್ಸ್ಗಳು ನಾನು ಹೇಳಿದ್ದೀನಿ. ಇದಲ್ಲದೆ ಇನ್ನೂ ತುಂಬ ಇದ್ದಾವೆ ಗೈಸ್, ಬಟ್ ನಾನು ತುಂಬ ಮೇಯ್ನ್ ಆಗಿರುವಂಥದ್ದನ್ನ ಪಿಕ್ ಮಾಡಿಕೊಂಡು ಹೇಳಿದ್ದೀನಿ. ಸೊ ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಎಲ್ಪ್ ಆಗಲೇಬೇಕು youtube ಚಾನಲ್ ಇಟ್ಕೊಂಡಿರೋರಿಗೆ ಲೈಫ್ ಲಾಂಗ್ ಈ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಗೇ ಆಗುತ್ತೆ, ಹೊಸ್ದಾಗಿ ಬರೋ ಯೂಟ್ಯೂಬರ್ಸ್ಗಳಿಗೆ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳು ಯಾರು ಯೂಟ್ಯೂಬರ್ಸ್ ಇತ್ತು ಅಂತಂದರೆ ಅವ್ರಿಗೂ ಈ ಒಂದು ವಿಡಿಯೋ ಶೇರ್ ಮಾಡಿ. ಸೊ ಇದನ್ನು ಮಾಡ್ ಮಾಡಬೇಡಿ ಅಂತ ಹೇಳಿ ಅಂತ ಹೇಳ್ತಾ, so thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.